CLP ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ನೇರವಾಗಿ ಉಪಮುಖ್ಯಮಂತ್ರಿ DKಶಿ ಅವರ ಮೇಲೆ ದಾಳಿ ಮಾಡಿದ್ದಾರೆ. ಆಳುವ ರಾಜಕೀಯ ಪಕ್ಷಗಳು, ಆಳುವ ಒಂದು Congress ಪಕ್ಷ ಎಷ್ಟು ಜನರನ್ನ ನಿರಾಧಾರಗೊಳಿಸ್ತಾ ಇದೆ, ಜನರನ್ನ ಎಷ್ಟರ ಮಟ್ಟಿಗೆ ನಿರ್ಲಕ್ಷಿಸ್ತಾ ಇದೆ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳು ನಮಗಿಂತ ಹೆಚ್ಚು ನಿಮಗೆ ಗೊತ್ತಿದೆ. CM ಕುರ್ಚಿಯ ಗಲಾಟೆ, ಆ ಗಲಾಟೆಯ ಮಧ್ಯೆಯೇ BJPಗರು Congress ಇನ ಮೇಲೆ ಮಾಡ್ತಾ ಇರುವಂಥ ಎಲ್ಲ ಆರೋಪಗಳಿಗೆ ಕೂಡ ಸಚಿವರು ದಿವ್ಯವಾದಂಥ ಮೌನವನ್ನು ತಳೆದಿರುವುದನ್ನು ಕೂಡ CM Siddaramaiah ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. lakshmi hebbalkar ಅವರಿಗೆ ಈ ರೀತಿಯ ಒಂದು ಕ್ಷುದ್ರವಾದಂಥ ಅಮಾನುಷವಾದಂಥ ಪ್ರತಿಕ್ರಿಯೆಯನ್ನು ನೀಡುವರಿದ್ದೀರಲ್ಲ, ನೀವು ನಿಜವಾಗಿಯೂ ಮನುಷ್ಯರಲ್ಲ ರೀ. ಯಾವುದೋ ಒಂದು ಘಟನೆಯಲ್ಲಿ ಮುಖಾಮುಖಿಯಾದರೆ ಅವರ ಸಾವನ್ನು ಬಯಸುವಂಥ, ಅವರನ್ನು ಕೊಂದು ಹಾಕುವಂಥ ಒಂದು ಪ್ರವೃತ್ತಿ ಇದೆಯಲ್ಲ, ಇದು ರಾಜಕೀಯ ಕ್ಷೇತ್ರದಲ್ಲಿ ಇವತ್ತು ಅವ್ಯಾಹತವಾಗಿ ಬೆಳೀತಾ ಇದೆ. ನಮಸ್ತೆ, B Ganapathi News ಚಾನಲಿಗೆ ಸ್ವಾಗತ. ಸಂಕ್ರಾಂತಿಯ ಮರುದಿನ, ಸಂಕ್ರಾಂತಿಯ ಮೊದಲನೇ ದಿನ ನಡೆದಂಥ ಕೆಲವು ಘಟನೆಗಳನ್ನು ಇಟ್ಟುಕೊಂಡು ನಾವು ದನಗಳ ಕೆಚ್ಚಲನ್ನು ಕತ್ತರಿಸಿದಂಥ ಸಂದರ್ಭದಲ್ಲೂ ಕೂಡ ಎಷ್ಟು ಮಾನವೀಯತೆಯ ಒಂದು ಮನುಷ್ಯತ್ವದ ಗಡಿಗಳನ್ನು ದಾಟಿ ವರ್ತಿಸ್ತೇವೆ, ಅಲ್ಲೂ ರಾಜಕೀಯವನ್ನು ನಾವು ಹೇಗೆ ಹುಡುಕ್ತೇವೆ, ಮಾಡ್ತೇವೆ ಅನ್ನೋದನ್ನು ಕಳೆದ ವಿಡಿಯೋದಲ್ಲಿ ನಿಮಗೆ ವಿವರಿಸಿದ್ದೆ. ಈಗಲೂ ಮನುಷ್ಯತ್ವದ ಗಂಧಗಾಳಿಯನ್ನೇ ಈ ಸಾಮಾಜಿಕವಾದಂಥ ಒಟ್ಟು ಜೀವನ ಕಳ್ಕೊಳ್ತಾ ಇದೆಯೇ ಅನ್ನುವಂಥ ಒಂದು ಭಯ ನನ್ನನ್ನು ತೀವ್ರವಾಗಿ ಕಾಡ್ತಾ ಇದೆ. ಅದರ ಬಗ್ಗೂ ನಿಮ್ಮ ಹತ್ರ ಮಾತಾಡಬೇಕು. ಅದರ ಜೊತೆ Congress ಸರ್ಕಾರದಲ್ಲಿ CM ಬದಲಾವಣೆ ಆ ವಿಚಾರ ಸರ್ಜೇವಾಲಾ ಅವರು CLP ಸಭೆಯಲ್ಲಿ ಪ್ರತ್ಯಕ್ಷವಾಗಿಯೇ ವಾರ್ನಿಂಗ್ ಕೊಟ್ಟರೂ ಕೂಡ ಆ ಒಂದು ಗದ್ದಲ, ಆ ಒಂದು ವಿವಾದ, ಆ ರೀತಿಯ ಬಣ ರಾಜಕೀಯ ಇನ್ನೂ ಮುಂದುವರೆದಿದೆ. ಸಿದ್ದರಾಮಯ್ಯನವರ ಬಣ, DKಶಿ ಅವರ ಬಣ, ಪರಮೇಶ್ವರ್ ಅವರ ಬಣ, ಸತೀಶ್ ಜಾರಕಿಹೊಳಿ ಅವರ ಬಣ, ಅದರ ಮಧ್ಯೆ ಈಗ SR Patil ನಾನು ದಲಿತ, ನಾನು ಯಾಕೆ CM ಒಂದು ಉಮೇದುವಾರನಾಗಿ ಸ್ಪರ್ಧಿಸಬಾರ್ದು ಅಂತ ಅವರೂ ಕೂಡ CM ಕುರ್ಚಿಗೆ ಟವೆಲ್ ಹಾಕುವಂಥ ಕೆಲಸವನ್ನು ಸರ್ಜೇವಾಲಾ ದೆಹಲಿಗೆ ಪ್ರಯಾಣ ಮಾಡಿದ ನಂತರ ಮಾತಾಡಿದ್ದಾರೆ. ಅವರನ್ನು ಒಂದಿಷ್ಟು ಜನ, ಹೌದು ಉತ್ತರ karnataka ಕ್ಕೆ ಅನ್ಯಾಯ ಆಗಿದೆ, ತಳ ಸಮುದಾಯದಿಂದ ಬಂದವರು, ಶೋಷಿತ ವರ್ಗದಿಂದ ಬಂದವರು, ಅವರು ಯಾಕೆ CM ಆಗಬಾರ್ದು? ಪ್ರತಿಯೊಬ್ಬ ಶಾಸಕರಿಗೂ CM ಆಗುವಂಥ ಒಂದು ಆಸೆ ಆಕಾಂಕ್ಷೆ ಇದ್ದರೆ ತಪ್ಪೇನು? ಈ ರೀತಿಯ ವಾದ ವಿವಾದ ಪ್ರೋತ್ಸಾಹ ಎಲ್ಲವೂ ನಡೀತಾ ಇದೆ. ಅದರ ಮಧ್ಯೆ CLP ಸಭೆಯಲ್ಲಿ ಸತೀಶ್ ಜಾರಕಿಹೊಳಿ ನೇರವಾಗಿ ಉಪಮುಖ್ಯಮಂತ್ರಿ DKಶಿ ಅವರ ಮೇಲೆ ದಾಳಿ ಮಾಡಿದ್ದಾರೆ. ಮೈಕನ್ನು ಕಿತ್ತುಕೊಂಡು ಮಾತಾಡುವಂಥ ಒಂದು ತನ್ನ ಸ್ಥಾನ ಮಾನ ಗೌರವಕ್ಕೆ ಚ್ಯುತಿ ಬಂದರೆ ನನ್ನ ಮೇಲೆ ಅನಾವಶ್ಯಕವಾಗಿ ಮಾನಹಾನಿ ಮಾಡುವಂಥ ಕೆಲಸ ಸ್ವಪಕ್ಷೀಯರಿಂದಲೇ ನಡೆದರೂ ಕೂಡ, ಉಪಮುಖ್ಯಮಂತ್ರಿ DKಶಿ ಅವರಿಂದಲೇ ನಡೆದರೂ ಕೂಡ ಅದನ್ನು ಸಹಿಸುವ ಪ್ರಶ್ನೆಯೇ ಇಲ್ಲ ಅನ್ನುವಂಥ ಒಂದು ದಟ್ಟವಾದಂಥ ಒಂದು ಪ್ರತಿಭಟನೆಯನ್ನು ಸೂಚನಾತ್ಮಕವಾಗಿ ನಿಮ್ಮ ಎದುರು ನಾನು ನಿಲ್ಲಲಿಕ್ಕೆ ಸಿದ್ಧವಾಗಿದ್ದೇನೆ ಅನ್ನುವಂಥ ಪಂಥಾಹ್ವಾನವನ್ನು DKಶಿ ಅವರಿಗೆ ಸತೀಶ್ ಜಾರಕಿಹೊಳಿ CLP ಮೀಟಿಂಗಲ್ಲೇ ಕೊಟ್ಟಿದ್ದಾರೆ. ಅದರ ಜೊತೆ Belagavi ಅಭಿವೃದ್ಧಿ, Belagavi ಯಲ್ಲಿ ಆದಂಥ DCC ಕಚೇರಿಯ ಒಟ್ಟು ಬೆಳವಣಿಗೆ, ಅದರಲ್ಲಿ lakshmi hebbalkar ಅವರು ಸಚಿವೆ ಆದ ನಂತರವೇ ಅದೆಲ್ಲವೂ ಒಂದು ಊರ್ಜಿತಾವಸ್ಥೆಗೆ ಬಂದದ್ದು ಅನ್ನುವಂಥ DKಶಿ ಅವರ ಮಾತನ್ನು ಸತೀಶ್ ಜಾರಕಿಹೊಳಿ ಅವರು ಇದ್ದಾಗಲೇ lakshmi hebbalkar ಅವರನ್ನು ಹಾಡಿ ಹೊಗಳಿದ್ದನ್ನು CLP ಸಭೆಯಲ್ಲೇ ನೇರ ನೇರ DKಶಿ ಅವರ ಮೇಲೆ ಸತೀಶ್ ಜಾರಕಿಹೊಳಿ ದಾಳಿಯನ್ನು ಮಾಡಿದ್ದಾರೆ. ಅದರ ಜೊತೆ CLP ಮೀಟಿಂಗನ್ನು ಮುಗಿಸಿ ಹಬ್ಬದ ಪ್ರಯುಕ್ತ ಊರಲ್ಲಿರಬೇಕು, ಕುಟುಂಬದವರೊಟ್ಟಿಗೆ ಇರಬೇಕು ಅನ್ನುವಂಥ ಕಾರಣಕ್ಕೆ lakshmi hebbalkar ಅವರ ಸಹೋದರ ChannarajHattiholi ಅವರ ಒಟ್ಟಿಗೆ ಪ್ರಯಾಣ ಮಾಡ್ತಾ ಇದ್ದಾಗ ಬೆಳಗು ಜಾವದಲ್ಲಿ ಕಿತ್ತೂರು ಬಳಿ ಅವರು car accident ಆಗಿದೆ ಅಂಬಡಗಟ್ಟಿ ಅನ್ನುವಲ್ಲಿ. ಆದರೆ ಅದೃಷ್ಟವಶಾತ್ ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಈ ಎಲ್ಲ ವಿಚಾರಗಳನ್ನು ನಿಮ್ಮೊಟ್ಟಿಗೆ ಚರ್ಚಿಸಬೇಕು. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾದ ಸಹಾಯವನ್ನು ಮಾಡುವುದರ ಜೊತೆ ಜೊತೆಗೆ ನೀವು ನಮ್ಮ ದನಿಗೆ ದನಿಯಾಗಿ ನಿಲ್ತೀರಿ ಅನ್ನುವಂಥ ನಂಬಿಕೆ ನನ್ನದು. ವೀಕ್ಷಕರೇ, Karnataka ವಂತೂ ರಾಜಕೀಯದ ಒಂದು ಅಖಾಡವಾಗಿದೆ, ಆಡಂಬೋಲವಾಗಿದೆ. ಆಳುವ ರಾಜಕೀಯ ಪಕ್ಷಗಳು, ಆಳುವ ಒಂದು Congress ಪಕ್ಷ ಎಷ್ಟು ಜನರನ್ನು ನಿರಾಧಾರಗೊಳಿಸ್ತಾ ಇದೆ, ಜನರನ್ನು ಎಷ್ಟರ ಮಟ್ಟಿಗೆ ನಿರ್ಲಕ್ಷಿಸ್ತಾ ಇದೆ ಅನ್ನೋದಕ್ಕೆ ಬಹಳಷ್ಟು ಉದಾಹರಣೆಗಳು ನಮಗಿಂತ ಹೆಚ್ಚು ನಿಮಗೆ ಗೊತ್ತಿದೆ.
ಈಗ ಸಂಕ್ರಾಂತಿ ಸಂದರ್ಭದಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ಹತ್ತತ್ತು ಕೋಟಿ ಅನುದಾನವನ್ನು ಮುಖ್ಯಮಂತ್ರಿಗಳು ಘೋಷಿಸುವ ಮೂಲಕ ತನ್ನ ಬಣವನ್ನು ಗಟ್ಟಿಗೊಳಿಸಿಕೊಳ್ಳುವಂಥ ಒಂದು ರಾಜಕೀಯವನ್ನು ಮಾಡಿದ್ದಾರೆ ಹೊರತು ಕ್ಷೇತ್ರದ ಅಭಿವೃದ್ಧಿಯ ಇರಾದೆಯೋ ಅಥವಾ ಅದರ ಕಾಳಜಿಯೋ ಇದೆ ಅಂತ ನೀವು ಭಾವಿಸಿದರೆ ನಮ್ಮಂಥ ಮೂರ್ಖರು ಯಾರೂ ಇಲ್ಲ. ಇಲ್ಲಿ ತನ್ನ ಬಣವನ್ನು ಗಟ್ಟಿಯಾಗಿ ಇಟ್ಕೋಬೇಕು, ಶಾಸಕರನ್ನ ತನ್ನೊಟ್ಟಿಗೆ ಇಟ್ಕೋಬೇಕು, DKಶಿ ಅವರು ಮುಖ್ಯಮಂತ್ರಿ ಆಗುವುದನ್ನು ತಡೆಬೇಕು, ಸತೀಶ್ ಜಾರಕಿಹೊಳಿ ಗುಂಪನ್ನು DKಶಿ ಅವರ ಎದುರು ಎತ್ತುಕಟ್ಟಬೇಕು. ಈ ಎಲ್ಲ ರಾಜಕೀಯ ಹುನ್ನಾರದಲ್ಲಿ Congress ಸು ಮುಳುಗಿದೆ ಅನ್ನೋದಕ್ಕೆ ಸರ್ಜೇವಾಲಾ ಅವರು ವಾರ್ನಿಂಗ್ ಕೊಟ್ಟರು ಕೂಡ ಮತ್ತೆ ಸಿಎಂನ ಗಲಾಟೆ, ಕುರ್ಚಿಯ ಗಲಾಟೆ ಮುಂದುವರೆದಿದೆ. ಅದರ ಮಧ್ಯೆ Belagavi ಅಭಿವೃದ್ಧಿ ಮತ್ತು DCC ಕಚೇರಿಯ ಒಂದು ಕಟ್ಟೋಣದ ಬಗ್ಗೆ ನೇರ ನೇರ DKಶಿ ಅವರು laxmi hebbalkar ಅವರನ್ನ ಉಗೆ ಉಗೆ ಅನ್ನುವ ಮಟ್ಟಕ್ಕೆ ಹಾಡಿ ಹೊಗಳಿದ್ದನ್ನ ಸತೀಶ್ ಜಾರಕಿಹೊಳಿ ಮುಖಕ್ಕೆ ಹೊಡೆದಾಗೆ CLP ಸಭೆಯಲ್ಲಿ ಅಬ್ಬರಿಸಿದ್ದಾರೆ ಮತ್ತು ಪ್ರತಿಭಟಿಸಿದ್ದಾರೆ. ರಮೇಶ್ ಜಾರಕಿಹೊಳಿ ಕೊಟ್ಟದ್ದು ಜಾಗ, ನಾನು 3 ಕೋಟಿ ರೂಪಾಯಿಯನ್ನು ಕೊಟ್ಟಿದ್ದೇನೆ, ಏಕಾಏಕಿ ಅದರ ತಲೆಬುಡ ಗೊತ್ತಿಲ್ಲದೇನೆ ಏನಕ್ಕೇನ ಮಾತಾಡಿದರೆ, ನಮ್ಗೆ ಅವಮಾನ ಮಾಡುವ ಪ್ರಯತ್ನ ಮಾಡಿದರೆ ಅದು ಯಾರಾದರೂ ನಾವು ಸಹಿಸುವುದಿಲ್ಲ ಅನ್ನುವಂಥ ಒಂದು ಸೂಚನೆಯನ್ನು, ಪಂಥಾವಹನವನ್ನು DKಶಿ ಅವರಿಗೆ ನೇರವಾಗಿ ಕೊಟ್ಟದ್ದು ಸರ್ಜೇವಾಲಾ ಅವರಿಗೂ ಕೂಡ ಮುಜುಗರವನ್ನು ತಂದಿದೆ. ಅಷ್ಟೇ ಅಲ್ಲ, ಕೇಂದ್ರದ ನಾಯಕರ ಎದುರೇ ನೀವು ಏನಕ್ಕೇನ ಮುಖ್ಯಮಂತ್ರಿ ಆಗುವಂಥ ಒಂದು ಬಣ ರಾಜಕೀಯವನ್ನು ನೀವು ಮಾಡ್ತೀರಿ ಅಂತಾದರೆ ಅದರ ಅಪ್ಪನಂತ ಬಣ ರಾಜಕೀಯವನ್ನು ನಾನು ಮಾಡ್ತೇನೆ, ಸಿದ್ಧವಾಗಿರಿ ಅನ್ನುವಂಥ ಒಂದು ದಿಟ್ಟ ನಿಲುವನ್ನು, ಸೂಚನೆಯನ್ನು DKಶಿ ಅವರಿಗೆ ರವಾನಿಸಿದ ಹಾಗೆ ಕಾಣ್ತಾ ಇದೆ. ಇಂಥ ಒಂದು ಗೊಂದಲಕಾರಿಯಾದಂಥ, ಸ್ಪರ್ಧಾತ್ಮಕವಾದಂಥ ಮತ್ತು CM ಕುರ್ಚಿಯ ಗಲಾಟೆ, ಆ ಗಲಾಟೆಯ ಮಧ್ಯೆಯೇ BJPಗರು Congress ಇನ ಮೇಲೆ ಮಾಡ್ತಾ ಇರುವಂಥ ಎಲ್ಲ ಆರೋಪಗಳಿಗೆ ಕೂಡ ಸಚಿವರು ದಿವ್ಯವಾದಂಥ ಮೌನವನ್ನು ತಳೆದಿರುವುದನ್ನು ಕೂಡ CM Siddaramaiah ಅವರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ಅಂದರೆ ನೀವು ಯೋಚನೆ ಮಾಡಿ, Congress ಇನ ಒಳಗೆ ಎಂಥ ಒಂದು ಒಳಗುದಿ, ಅಧಿಕಾರ ರಾಜಕಾರಣದ ಒಂದು ಅಗ್ನಿ ಯಾವ ರೀತಿಯಾಗಿ ಅವರನ್ನು ದಹಿಸ್ತಾ ಇದೆ. ಯಾರೂ ಸುಸ್ಥಿರವಾಗಿಲ್ಲ, ಯಾರೂ ಸಮಾಧಾನದಿಂದಿಲ್ಲ, ಯಾರಿಗೂ ರಾಜ್ಯದ ಜನತೆಯ ಅಗತ್ಯ ಇಲ್ಲ, ಬೆಂಗಳೂರಿನ ರಸ್ತೆಯ ಹೊಂಡವನ್ನು ಮುಚ್ಚಬೇಕು ಅಂತಲೂ ಇಲ್ಲ, BBMP ಆಫೀಸಲ್ಲಿ ಎಂಥ ಅಧ್ವಾನ ಆಗ್ತಾ ಇದೆ ಅನ್ನೋದನ್ನ ಲೋಕಾಯುಕ್ತದ ದಾಳಿಯಿಂದ ಸ್ಪಷ್ಟವಾಗಿ ಗೊತ್ತಾಗಿದೆ.
ಅವರು ಸ್ವತಃ ಮಾತಾಡಿದರು. ಎಷ್ಟರ ಮಟ್ಟಿಗೆ ಅಂತಂದರೆ, ತಾಯಿ ಕೆಲಸವನ್ನು ಮಗ ಮಾಡುವಂಥದ್ದು, ಯಾರ್ಯಾರು ಬೇಕಾದರೆ ಎಲ್ಲೆಲ್ಲೂ ಯಾವ್ಯಾವ ಕಂಪ್ಯೂಟರ್ಗೆ ಹೋಗಿ ಕೂಡ ತಮ್ಮ ತಮ್ಮ ಕೆಲಸವನ್ನು ನೇರವಾಗಿ ತಾವೇ ಮಾಡ್ಕೋಬೋದು, ಯಾರೂ ಆಫೀಸಲ್ಲಿ ಹಾಜರಾತಿಯೇ ಇಲ್ಲ. ಇಂಥ ಒಂದು ಆಫೀಸಿನ ಅಧ್ವಾನವನ್ನು, ಅಶಿಸ್ತನ್ನು ಮತ್ತೆ ಕಾನೂನಾತ್ಮಕವಾಗಿ ಸಂವಿಧಾನಾತ್ಮಕವಾಗಿ ಯಾವ ರೀತಿಯಲ್ಲೂ ಅದು ನಡೀತಾ ಇಲ್ಲ ಅನ್ನೋದನ್ನು ಘಂಟಾಘೋಷವಾಗಿ ಅವರು ಹೇಳಿದರು. ಅದು ಈಗ ವಿಡಿಯೋ ವೈರಲ್ ಆಗ್ತಾ ಇದೆ. ಅಂದರೆ ಆಡಳಿತಾತ್ಮಕ ವ್ಯವಸ್ಥೆ ಎಷ್ಟು ಸತ್ತೋಗಿದೆ, ನಿಷ್ಕ್ರಿಯಗೊಂಡಿದೆ ಮತ್ತು ಸ್ವಕೀಯವಾಗಿದೆ, ಭ್ರಷ್ಟಾಚಾರದಿಂದ ಕೂಡಿದೆ, ಸ್ವಜನ ಪಕ್ಷಪಾತದಿಂದ ಕೂಡಿದೆ, ಯಾರು ಬೇಕಾದರೂ ಏನು ಬೇಕಾದರೂ ಮಾಡಬಹುದಾದಂಥ ಸ್ಥಿತಿ ರಾಜ್ಯದಲ್ಲಿ ಇದೆ. ಇದರ ಮಧ್ಯೆ Belagavi ಯಲ್ಲಿಯೇ ಹಿಂದೆ Congress ಮತ್ತು JDS ಸರ್ಕಾರದ ಪತನದ ಆರಂಭ ಆದದ್ದು ಅನ್ನುವಂಥದ್ದನ್ನು ಆರ್ ಅಶೋಕ್ ನೆನಪು ಮಾಡಿದ್ದಾರೆ. ಈಗಲೂ ಅಲ್ಲೇ ಅದೇ ಆಗ್ತಾ ಇದೆ. lakshmi hebbalkar ಮತ್ತು ಸತೀಶ್ ಜಾರಕಿಹೊಳಿ ಮಧ್ಯೆ ಒಂದು ಕ್ರೆಡಿಟ್ ವಾರ್ ಆಗ್ತಾ ಇದೆ. ಅದರ ಮಧ್ಯದಲ್ಲಿ DKಶಿ ಅವರ ಪ್ರವೇಶ, DKಶಿ ಅವರಿಗೆ ಸಚಿವೆ lakshmi hebbalkar ಮೇಲಿನ ಮೋಹ, ಪ್ರೀತಿ, ಅವರವರ ಪರವಾಗಿ ಮಾಡುವ ಬ್ಯಾಟಿಂಗು, ಇವೆಲ್ಲವೂ Congress ಸರ್ಕಾರದ ವಿನಾಶಕ್ಕೆ ಕಾರಣವಾಗಲಿದೆ ಅನ್ನುವಂಥ ಭವಿಷ್ಯವನ್ನು ಕೂಡ ಆರ್ ಅಶೋಕ್ ನುಡಿದಿದ್ದಾರೆ. ಇದರ ಮಧ್ಯೆ CLP ಸಭೆಯನ್ನು ಮುಗಿಸಿಕೊಂಡು ಸಚಿವೆ lakshmi hebbalkar ಅವರು, ಮಹಿಳಾ ಮತ್ತು ಮಕ್ಕಳ ಇಲಾಖಾ ಸಚಿವೆ, ತಮ್ಮ ChannarajHattiholi ಗನ್ಮ್ಯಾನ್ ಒಟ್ಟಿಗೆ ಅವರು ರಾತ್ರಿ 11 ಗಂಟೆಗೆ ಬೆಂಗಳೂರಿನಿಂದ ಪ್ರಯಾಣವನ್ನು Belagavi ಗೆ ಬೆಳೆಸ್ತಾರೆ. ಹಬ್ಬದ ಪ್ರಯುಕ್ತ ನಾನು ಮುಂಜಾನೆ ಮನೆಯಲ್ಲಿರಬೇಕು. 5:30-6 ಗಂಟೆಯ ಹೊತ್ತಿಗೆ ಕಿತ್ತೂರು ಬಳಿ, Belagavi ಜಿಲ್ಲೆಯ ಕಿತ್ತೂರು ಬಳಿ ಅಂಬಡಗಟ್ಟಿ ಅನ್ನುವಂಥ ಸ್ಥಳದಲ್ಲಿ ಸಾಮಾನ್ಯ ವೇಗದಲ್ಲಿದ್ದಂಥ ಇನೋವಾ, ಕಪ್ಪು ಬಣ್ಣದ ಇನೋವಾ ಕಾರು, ಸಚಿವೆ ಹೆಬ್ಬಾಳ್ಕರ್ ಅವರಿಗೆ ಕಪ್ಪು ವರ್ಣದ ಮೇಲೆ ಬಹಳ ಪ್ರೀತಿ, ಅದರ ಜೊತೆಗೆ ಅವರಿಗೆ ಲಕ್ಕಿ ನಂಬರನ್ನೇ ಕಾರಿಗೂ ಇಟ್ಟಿದ್ದಾರೆ, KA 01 GA 9777. ಈ ಕಾರು ಭಯಾನಕವಾಗಿ, ಅದರ ಚಿತ್ರವನ್ನು ನೋಡಿದರೆ ಎಲ್ಲ ಏರ್ ಬ್ಯಾಗ್ ಓಪನ್ ಆಗಿದೆ. 2 ನಾಯಿಗಳು ರಸ್ತೆಗೆ ಅಚಾನಕ್ಕಾಗಿ ಅಡ್ಡ ಬಂತು. ಪಕ್ಕದಲ್ಲಿ ಒಂದು ಕಂಟೈನರ್ ಇತ್ತಂತೆ, ಆದ್ದರಿಂದ ಅದನ್ನು ತಪ್ಪಿಸ್ಲಿಕ್ಕೆ ಹೋಗಿದ್ದಾರೆ. ಹದ ತಪ್ಪಿದೆ, ಆಯ ತಪ್ಪಿದೆ, ಒಂದು ಮರಕ್ಕೆ ಹೋಗಿ ಗುದ್ದಲಾಗಿದೆ. ಗನ್ಮನಿಗೆ ಸಣ್ಣ ಪುಟ್ಟ ಗಾಯಗಳು, ಚನ್ರಾಜ್ ಅವರಿಗೆ ಒಂದು ಕಿವಿ ಹತ್ರ ಮತ್ತು ತಲೆಯಲ್ಲಿ ಒಂದು ಸಣ್ಣ ಗಾಯ. lakshmi hebbalkar ಅವರು ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಅವರಿಗೆ ಬೆನ್ನು ಮೂಳೆಯಲ್ಲಿ ಒಂದು ಹೇರ್ ಕ್ರ್ಯಾಕ್ ಥರ ಆಗಿದೆ.
ಮತ್ತು ದೇಹದಲ್ಲಿ ಸಣ್ಣ ಪುಟ್ಟ ಗಾಯಗಳು, 1 ತಿಂಗಳ ಬೆಡ್ ರೆಸ್ಟ್ ಅಂತ ಹೇಳಿದ್ದಾರೆ ಅನ್ನೋದು ವಿಜಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೀತಾ ಇರುವಂಥ, ಚಿಕಿತ್ಸೆ ಪಡೆದು ಹೊರಗೆ ಬಂದಂಥ ಸಹೋದರ ಚನ್ರಾಜ್ ಅವರು ಕೊಟ್ಟಂಥ ಹೇಳಿಕೆ. ಅದನ್ನು ನೀವು ಗಮನಿಸ್ಬೋದು.
ನಮಗೆ ಒಂಚೂರು ತಲೆ ಇರ್ಬೋದು ಅಥವಾ ಮುಖದ ಬಲಭಾಗದಲ್ಲಿ ಮತ್ತು ಇಲ್ಲಿ ನನ್ನ ರೈಟ್ ಶೋಲ್ಡರ್ ಈ ಭಾಗಗಳಿಗೆ ನಮಗೆ ಪೆಟ್ಟಾಯಿತು. ಮಾನ್ಯ ಮಂತ್ರಿಗಳಿಗೆ ಕೆಲವೊಂದು ಮೈನರ್ ಇಂಜುರೀಸ್ ಜೊತೆಗೆ ಅವರ L1 ಮತ್ತು L4 ಬೆನ್ನು ಮೂಳೆಗೆ ಹೇರ್ ಲೈನ್ ಫ್ರ್ಯಾಕ್ಚರ್ ಆಗಿದೆ ಅಂತ ಈಗಾಗಲೇ ವೈದ್ಯರು ಹೇಳಿದ್ದಾರೆ. ಒಂದು ತಿಂಗಳ ಬೆಡ್ ರೆಸ್ಟ್ ಅವ್ರಿಗೆ ಹೇಳಿದ್ದಾರೆ. ಬಟ್ ಇವಾಗ ನಾನು ಮಾತಾಡ್ಸ್ಕೊಂಡು ಬಂದೆ, because ಬೆಳಗ್ಗೆ ನಾನು ಟ್ರೀಟ್ಮೆಂಟ್ ಮುಗಿಸ್ಕೊಂಡು ಮನೆಯಲ್ಲೆಲ್ಲರೂ ಗಾಬರಿ ಇದ್ದರು ಅಂತ ಮನೆಗೆ ಹೋಗ್ಬಿಟ್ಟು ಮನೆಯವ್ರಿಗೆಲ್ಲ ಸಾಂತ್ವನ ಹೇಳಿಬಿಟ್ಟು ಇವಾಗ ಮತ್ತೆ ಬಂದು ಅಕ್ಕ ಅವ್ರಿಗೆ ಭೇಟಿಯಾದೆ. ಮಾತಾಡ್ತಾ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾ ಇದ್ದಾರೆ. ಒಂಚೂರು ನೋವಿದೆ ಅವ್ರಿಗೆ, ಆ ನೋವು ಸಾಕಷ್ಟು ನೋವಿದೆ, ಮಾತಾಡಲಿಕ್ಕೆ ಸರಿಯಾಗಿ ಮಾತಾಡ್ಲಿಕ್ಕೆ ಬರ್ತಾ ಇಲ್ಲ ಅವ್ರಿಗೆ. ಆದರೂ ಕೂಡ ಅವ್ರು ಧೈರ್ಯವಾಗಿದ್ದಾರೆ. ಮಾಧ್ಯಮದ ಮೂಲಕ ಎಲ್ಲರಿಗೂ ನಾನು ಹೇಳಲಿಕ್ಕೆ ಬಯಸ್ತೇನೆ, ಅವರು ಅಪಾಯದಿಂದ ಇವಾಗ ಹೊರಗಿದ್ದಾರೆ.
ಇದನ್ನು ಯಾಕೆ ನೀವು ಈಗ ಪ್ರಸ್ತಾಪ ಮಾಡ್ತೀರಿ ಅಂತ ಕೇಳಬಹುದು. ಘಟನೆ ನಡೆದು ಒಂದು ದಿನ ನಡೆದಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಎಂಥ ರಾಕ್ಷಸಿ ಪ್ರವೃತ್ತಿ, ಎಂಥ ಅಮಾನುಷವಾದಂಥ ಪ್ರವೃತ್ತಿ, ಎಂತೆಂಥ ಪ್ರತಿಕ್ರಿಯೆಗಳು ಬಂದಿದ್ದಾವೆ ಅಂತಂದರೆ ಅದನ್ನು ಹೇಳಲಿಕ್ಕೇ ಒಂದು ರೀತಿಯ ಅಸಹ್ಯ ಆಗತ್ತೆ. ಕರ್ಮ ರಿಟರ್ನ್ಸ್, ಮಾಡಿದ್ದುಣ್ಣೋ ಮಾರಾಯ, ನೀವು ಮಾಡಿದ್ದನ್ನು ನೀವೇ ಅನುಭವಿಸಬೇಕು, ಬಹಳ ಹಾರಾಡ್ತಾ ಇದ್ರಿ, ಅದಕ್ಕೆ ತಕ್ಕ ಫಲ ಈಗ ದಕ್ಕಿದೆ. ಈ ರೀತಿಯ ಒಂದು ಹೇಳಿಕೆಗಳನ್ನು CT Ravi ಮತ್ತು ಹೆಬ್ಬಾಳ್ಕರ್ ಅವರ ಪ್ರಕರಣ, ಅಲ್ಲಿ CT Ravi ಮೇಲೆ ಆದಂಥ ದಾಳಿ, ಪೊಲೀಸರ ಅಮಾನುಷ ವರ್ತನೆ, ಹೆಬ್ಬಾಳ್ಕರ್ ಅವರು CT Ravi ಅವರಿಗೆ ಮಾಡಿದ ಅನ್ಯಾಯಕ್ಕಾಗಿ ತಕ್ಕಂಥ ಆದಂಥ ಶಿಕ್ಷೆ ಇದು, ಈ ಥರದ ಒಂದು ವ್ಯಾಖ್ಯಾನ ಇದೆಯಲ್ಲ, ಇದು ಸಮಾಜವನ್ನು ಯಾವ ರೀತಿ ಯಾವ ದಿಕ್ಕಿನಲ್ಲಿ ಕೊಂಡೋಗ್ತಾ ಇದೆ. ಸಚಿವೆ ಹೆಬ್ಬಾಳ್ಕರ್ ಅವರು ಅಪಘಾತಕ್ಕೀಡಾದಾಗ ಸಾವಿನ ದವಡೆಯಿಂದ ಬದುಕಿ ಬಂದಿದ್ದಾರೆ ಅನ್ನುವಂಥ ಒಂದು ಸುದ್ದಿ ತಿಳಿದಾಗ ಅವರಿಗೆ ಶುಭವನ್ನು ಹಾರೈಸಬೇಕು. ಅವರ ಒಂದು ಯಾವುದೇ ರೀತಿಯ ಆತಂಕ ಇಲ್ಲದೇನೆ ಅವರು ಸುಗಮವಾಗಿ ಆಸ್ಪತ್ರೆಯಿಂದ ಬಿಡುಗಡೆಯಾಗಿ ಬರಲಿ ಅನ್ನುವಂಥ ಹಾರೈಕೆಯನ್ನು ಮಾಡಬೇಕೇ ಹೊರತು, accident is accident, ಯಾರಿಗೆ ಬೇಕಾದರೂ ಆಗ್ಬೋದು. ಅದರ ಒಂದನ್ನು ನೆನಪಿಡಬೇಕು, ಈ ಹೊತ್ತಿನಲ್ಲಿ ಯಾವುದೇ ರೀತಿಯ ಪ್ರಯಾಣವನ್ನಾದರೂ 10:30 11 ಗಂಟೆ ನಂತರ ರಸ್ತೆಯಲ್ಲಿ ಪ್ರಯಾಣ ಮಾಡುವುದು, ಅದರಲ್ಲೂ 3ರಿಂದ 6 ಗಂಟೆಯ ಅವಧಿ, ಅದರಲ್ಲೂ 2ರಿಂದ 4.5 ಗಂಟೆ 5 ಗಂಟೆಯ ಅವಧಿ, ಅದು ಗಾಢ ನಿದ್ದೆಯ ಒಂದು ಅವಧಿ. ಕಣ್ಣು ತೆರೆದೇ ಇರುತ್ತೆ, ಡ್ರೈವ್ ಸುರಕ್ಷಿತವಾಗಿ ಮಾಡ್ತಾ ಇದ್ದೇವೆ ಅಂತಲೇ ಅನ್ನಿಸ್ತದೆ, ಆದರೆ ಒಳಗಣ್ಣು ನಿದ್ದೆಗೆ ಜಾರಿರುತ್ತೆ. ಯಾವುದೇ ಭೀಕರವಾದ ಆಕ್ಸಿಡೆಂಟನ್ನು ಗಮನಿಸಿ, ಅದೇ ಹೊತ್ತಿನಲ್ಲಿ ಆಗುವಂಥದ್ದು. ಆದ್ದರಿಂದ lakshmi hebbalkar ಅವರ ಈ ಪ್ರಯಾಣವು ಅದೇ ಹೊತ್ತಿನಲ್ಲಿ ಆಗಿದೆ ಅಪಘಾತ. ಆದ್ದರಿಂದ ಸಾರ್ವಜನಿಕರು ಗಮನಿಸಿ, ಅಂಥ ಒಂದು ತಲೆ ಬಿದ್ದೋಗುವಂಥ ಒಂದು ಅನಿವಾರ್ಯತೆ ಇದ್ದರೆ ಮಾತ್ರ ಪ್ರಯಾಣಿಸಿ ಹೊರತು ಈ ಮಧ್ಯರಾತ್ರಿಯಲ್ಲಿ ಮತ್ತು ಬೆಳಗು ಜಾವದಲ್ಲಿ ಖಂಡಿತವಾಗಿ ಪ್ರಯಾಣ ಮಾಡಬೇಡಿ. lakshmi hebbalkar ಅವರಿಗೆ ಈ ರೀತಿಯ ಒಂದು ಕ್ಷುದ್ರವಾದಂಥ ಅಮಾನುಷವಾದಂಥ ಪ್ರತಿಕ್ರಿಯೆಯನ್ನು ನೀಡೋರಿದ್ದೀರಲ್ಲ, ನೀವು ನಿಜವಾಗಿಯೂ ಮನುಷ್ಯರಲ್ಲ ರೀ. ಪ್ರಹ್ಲಾದ್ ಜೋಶಿ ಅಂತವರು ಅವರಿಗೆ ಶುಭ ಹಾರೈಸಿದ್ದಾರೆ, ಫೋನ್ ಮಾಡಿ ವಿಚಾರಿಸಿದ್ದಾರೆ. CMO, DCMO ಎಲ್ಲರೂ, ಪರಮೇಶ್ವರ್ ಅವರೆಲ್ಲ ಬಿಡಿ, ಅವ್ರ ಪಕ್ಷದವರೆಲ್ಲರೂ ಕೇಳಿದ್ದಾರೆ. ವಿರೋಧ ಪಕ್ಷದವರು ಕೂಡ, BJPಯವರು, JDSನವರು ಎಲ್ಲರೂ ಅವರಿಗೆ ಫೋನ್ ಮಾಡಿ ವಿಚಾರಿಸಿದ್ದಾರೆ, ಶುಭ ಹಾರೈಸಿದ್ದಾರೆ. ಇದು ಒಂದು ಮನುಷ್ಯತ್ವದ ಒಂದು ಸಂದರ್ಭ, ಮಾನವೀಯತೆಯ ಒಂದು ಗುಣಧರ್ಮದ ಸಂದರ್ಭ. ವೈರಿಯೇ ಆಗಿರಲಿ, ಯಾರೇ ಆಗಿರಲಿ, ಅವರ ಸಾವನ್ನು ನಾವು ಎಂದೂ ಬಯಸಬಾರದು. ಸಾವಿಂದ ಅವರು ಒಂದು ಪವಾಡ ಸದೃಶವಾಗಿ ಬದುಕಿ ಬಂದಿದ್ದಾರೆ. ಆ ಇಡೀ ಇನೋವಾ ಕಾರು ನಜ್ಜುಗುಜ್ಜಾದಂಥ ರೀತಿ, ಎಲ್ಲ ಏರ್ ಬ್ಯಾಗ್ ಓಪನ್ ಆದಂಥ ರೀತಿಯನ್ನು ಗಮನಿಸಿದರೆ, ಯಾಕೆಂತಂದ್ರೆ ಅವರು ಗನ್ಮ್ಯಾನಿನ ಹಿಂದ್ಗಡೆ ಕೂತಿದ್ರು, ಡ್ರೈವರ್ನ ಹಿಂದ್ಗಡೆ ಚನ್ನರಾಜ್ ಅವರು ಕೂತಿದ್ರಂತೆ. ಇಂಥ ಒಂದು ಅಪಘಾತದಲ್ಲಿ ಅವರು ಬಚಾವಾಗಿದ್ದಾರೆ. ಅದಕ್ಕೆ ನಾವು ಹಾರೈಸಬೇಕು, ಅವರಿಗೆ ಒಳಿತನ್ನು ಬಯಸಬೇಕು. ಇವತ್ತು ಏನಾಗ್ತಾ ಇದೆ, ಒಂದು ದನವಿನ ಕೆಚ್ಚಲನ್ನು ಕೊಯ್ದಂಥ ಕಟುಕರನ್ನ ರಕ್ಷಿಸಲಿಕ್ಕೆ ಸರ್ಕಾರ ಬದ್ಧವಾಗ್ತದೆ. ಅಂಥ ಮೂಕ ಪ್ರಾಣಿಯ ಕೆಚ್ಚಲನ್ನ ಕೊಯ್ದು ಅದರ ಸಾವಿಗೆ ವಿಲವಿಲ ಒದ್ದಾಡುವ ನೋವಿಗೆ ಕಾರಣರಾದವರ ಅಂಥ ಘಟನೆಯನ್ನ ರಾಜಕೀಯಗೊಳಿಸಲಾಗ್ತದೆ. lakshmi hebbalkar ಅವರು CT Ravi ಅವರ ಪ್ರಕರಣವನ್ನು ಇಟ್ಕೊಂಡು ಅದು ಯಾವ ರೀತಿ ಸಾಗಬೇಕೋ, ಹೊರಟ್ಟಿ ಅವರು ಯಾವ ರೀತಿ ವರ್ತಿಸಬೇಕೋ, ಸರ್ಕಾರಕ್ಕೆ ಮುಜುಗರ ಆಗುವ ಹಾಗೆ CID ತನಿಖೆಗೆ ಅವರು ಅವಕಾಶ ಕೊಡದೇ ಇರುವಂಥದ್ದು ಎಲ್ಲ ಘಟನೆಗಳಾಗ್ತಾ ಇದೆ. ಅದು ಪ್ರತ್ಯೇಕ. ಆದರೆ ಈ ಘಟನೆಯಲ್ಲಿ ಅವರು ಭಾಗಿಯಾಗಿದ್ದಾರೆ ಅನ್ನುವ ಕಾರಣಕ್ಕಾಗಿ CT Ravi ಪಕ್ಷದವರೋ ಅಥವಾ BJP ಪಕ್ಷದವರೋ, Congress ವಿರೋಧಿಗಳೋ, lakshmi hebbalkar ವಿರೋಧಿಗಳೋ, ಸತೀಶ್ ಜಾರಕಿಹೊಳಿ ಪಕ್ಷದವರೋ, ಪಂಗಡದವರು ಎಲ್ಲರೂ ಸೇರಿ ಅವ್ರ ಮೇಲೆ ಇವತ್ತು ಇಂಥ ಒಂದು ಅಮಾನುಷವಾದಂಥ ಹೇಳಿಕೆಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀರಿ ಅಂತಾದರೆ, ಹಾಗಾದರೆ ಈ ಸಮಾಜ ಮನುಷ್ಯತ್ವವನ್ನು ಕಳ್ಕೊಳ್ತಾ ಇದೆಯೇ?
ನಿರ್ದಯಿ ಆಗ್ತಾ ಇದೆಯೇ? ಸರ್ವೇ ಜನ ಸುಖಿನೋ ಭವಂತು ಅನ್ನುವಂಥ ಈ ದೇಶದಲ್ಲಿ ಹಾಗಾದರೆ ಒಬ್ಬ ಮನುಷ್ಯ ಏನಾದರೂ ಒಂದು ಜಟಾಪಟಿಗೆ ಇಳಿದ್ರೆ, ವಾಗ್ವಾದಕ್ಕೆ ಇಳಿದ್ರೆ, ಯಾವುದೋ ಒಂದು ಘಟನೆಯಲ್ಲಿ ಮುಖಾಮುಖಿಯಾದರೆ ಅವರ ಸಾವನ್ನು ಬಯಸುವಂಥ, ಅವರನ್ನು ಕೊಂದು ಹಾಕುವಂಥ ಒಂದು ಪ್ರವೃತ್ತಿ ಇದೆಯಲ್ಲ, ಇದು ರಾಜಕೀಯ ಕ್ಷೇತ್ರದಲ್ಲಿ ಇವತ್ತು ಅವ್ಯಾಹತವಾಗಿ ಬೆಳೀತಾ ಇದೆ. ಅದು ಸಮಾಜಕ್ಕೂ ಹಬ್ಬುತ್ತಾ ಇದೆ, ಸಂಸ್ಕೃತಿಯನ್ನು ಕೆಡಿಸ್ತಾ ಇದೆ, ಮಾನವೀಯತೆಯನ್ನು ಸರ್ವನಾಶ ಮಾಡ್ತಾ ಇದೆ. ಅದಕ್ಕೆ lakshmi hebbalkar ಅವರ ಅಪಘಾತಕ್ಕೆ ಪ್ರತಿಕ್ರಿಯಿಸಿದಂಥ ಈ ಕ್ಷುದ್ರ ಮನಸ್ಸುಗಳು ಸಾಕ್ಷಿ. ರಾಜಕೀಯವಾಗಿ ಯಾವುದೇ ರೀತಿಯ ಪಕ್ಷವನ್ನು ನಾವು ಟೀಕಿಸ್ಬೋದು ರೀ, ಯಾವುದೇ ವ್ಯಕ್ತಿಯನ್ನು ರಾಜಕೀಯವಾಗಿ ನಾವು ತರ್ಕಿಸ್ಬೋದು, ಟೀಕಿಸ್ಬೋದು. ಆದರೆ ಅವರ ಅವಸಾನವನ್ನು, ಅವರ ಸಾವನ್ನು, ಅಥವಾ ಯಾವುದೋ ಒಂದು accident ಆಗಿ ಅವರು ಅಚಾನಕ್ ಒಂದು ಪವಾಡ ಸದೃಶವಾಗಿ ಬದುಕಿ ಬಂದದ್ದನ್ನು ಕೂಡ ವ್ಯಂಗ್ಯವಾಗಿ ಅಥವಾ ಕಟುಕಿ ಅವರ ಮೇಲೆ ಅಮಾನುಷವಾದಂಥ ಈ ಥರದ ಹೇಸಿಗೆಯ ಹೇಳಿಕೆಗಳನ್ನೆಲ್ಲ ನೀವು ಕೊಡ್ತೀರಿ ಅಂತ ಆದರೆ ಇದು ಯಾವುದೇ ರೀತಿಯ ಸ್ಪರ್ಧಾತ್ಮಕವಾದಂಥ ಮನೋಭಾವ ಅಲ್ಲ, ಸ್ಪೋರ್ಟಿವ್ನೆಸ್ ಅಲ್ಲ, ಇದು ನಿಮ್ಮ ವ್ಯಕ್ತಿತ್ವದ ವಿನಾಶದ ಸಂಕೇತ. ಇದು ಮಾನವೀಯತೆಯ ಸಂಪೂರ್ಣ ನಿಮ್ಮ ಗುಣಭಾವಗಳನ್ನು ನೀವು ಕಳ್ಕೊಂಡದ್ರ ಸಂಕೇತ. lakshmi hebbalkar ಅಂತಲ್ಲ, ಯಾರಿಗೇ ಈ ಥರ ಘಟನೆ ಆದರೂ ನಾವು ಹೃದಯಪೂರ್ವಕವಾಗಿ ಸ್ಪಂದಿಸಬೇಕು, ಶುಭ ಹಾರೈಸಬೇಕು. ಅವರು ಆರೋಗ್ಯ ಆಯುಷ್ಯ ವೃದ್ಧಿಯಾಗಿ ಅವರು ಸರಿಯಾದ ರೀತಿಯಲ್ಲಿ ವಾಪಸ್ ಬರಲಿ ಅಂತ ನಾವು ಆಶಿಸಬೇಕೇ ಹೊರತು ಇದು ನಮ್ಮ ದೇಶದ ಗುಣವೂ ಅಲ್ಲ, ನಮ್ಮ ಧರ್ಮದ ಗುಣವೂ ಅಲ್ಲ, ನಮ್ಮ ಸನಾತನ ಧರ್ಮದ ಆಶಯವೂ ಅಲ್ಲ, ನಮ್ಮ ಸಮಾಜದ ಅಪೇಕ್ಷೆಯೂ ಅಲ್ಲ, ನಿರೀಕ್ಷೆಯೂ ಅಲ್ಲ. ಅಂದರೆ ನಾವಿವತ್ತು ಹಣಬಲ, ಜಾತಿ ಬಲ ಮತ್ತು ರಾಜಕೀಯ ಬಲ, ಈ ಎಲ್ಲ ಬಲಾಬಲಗಳ ಮಧ್ಯೆ ನಿಜವಾದಂಥ ಸಾತ್ವಿಕತೆಯನ್ನು ಕಳ್ಕೊಳ್ತಾ ಇದ್ದೇವೆ, ಮನುಷ್ಯತ್ವವನ್ನು ಕಳ್ಕೊಳ್ತಾ ಇದ್ದೇವೆ, ಮಾನವೀಯತೆಯನ್ನು ಕಳ್ಕೊಳ್ತಾ ಇದ್ದೇವೆ. ಹಾಗಾದರೆ ಕೊನೆಗೂ ಮಾನವ ಸಮಾಜ ಅಂದರೆ ಏನು? ಅಥವಾ ಸಾಮಾಜಿಕವಾದಂಥ ಒಂದು ಅಸ್ತಿವಾರ ಅಂದರೆ ಏನು? ಸಮಾಜದ ಒಟ್ಟು ಹೊಕ್ಕಳು ಬಳ್ಳಿಯ ಆಶಯ ಏನು? ಇದು ಇವತ್ತು ಪ್ರಶ್ನೆಯಾಗಿ ನಿಂತಿದೆ. ಅತ್ಯಂತ ನೋವು ಮತ್ತು ದುಃಖವನ್ನು ಕೊಡ್ತು ನನಗೆ. lakshmi hebbalkar ಅಂತಲ್ಲ, ಯಾರೇ ಆದರೂ ಕೂಡ ಯಾರು ಯಾರ ಸಾವನ್ನು ಬಯಸಬಾರ್ದ್ರಿ, ಯಾರು ಯಾರ ಸಾವಿನಲ್ಲೂ ಕುಚೋದ್ಯ ಮಾಡಬಾರ್ದು, ಯಾರು ಯಾರ ಅಪಘಾತದಲ್ಲೂ ಅಲ್ಲಿ ಅಮಾನುಷವಾಗಿ ವರ್ತಿಸಬಾರ್ದು. ಅತ್ಯಂತ ಬೇಸರದ, ಅತ್ಯಂತ ವಿಷಿಣ್ಣಗೊಂಡಂಥ ಮತ್ತು ನೋವನ್ನು ತಂದಂಥ ಘಟನೆ. ಈ ರೀತಿ ಯಾರು ವರ್ತಿಸಬೇಡಿ ದಯವಿಟ್ಟು. ಆ ಎಲ್ಲ ಮೆಸೇಜ್ಗಳನ್ನು ಡಿಲೀಟ್ ಮಾಡಿ, ಆ ರೀತಿಯ ವರ್ತನೆಯನ್ನು ಮಾಡಬೇಡಿ ಮನುಷ್ಯರಾಗಿ. ನಮಸ್ತೆ.